ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ರಾಜ್ಯ ರಾಜಕೀಯದಲ್ಲಿ ದಿನಕ್ಕೊಂದು ಬದಲಾವಣೆಯ ಗಾಳಿ ಸುದ್ದಿ ಕೇಳ್ತಾ ಇದೆ. ದಿನಕ್ಕೊಂದು ರಾಜ್ಯಾಧ್ಯಕ್ಷರ ಕಂಟೆಂಡರ್ಗಳು ಹೊಸದಾಗಿ ಹುಟ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ಬಿಜೆಪಿಯಲ್ಲಿ ಅಧ್ಯಕ್ಷರ ಬದಲಾವಣೆಗಾಗಿ ತೀವ್ರವಾದ ಗುದ್ದಾಟ ಹೈಕಮಾಂಡ್ಗೆ ತಲೆನೋವನ್ನು ತಂದಿಟ್ರೆ, ಈ ಕಡೆ ಕಾಂಗ್ರೆಸ್ನಲ್ಲಿ ಎರಡು ಹುದ್ದೆಗಾಗಿ, ಎರಡು ಪಟ್ಟಕ್ಕಾಗಿ ದೊಡ್ಡ ಗುದ್ದಾಟ ನಡೀತಾ ಇದೆ. ಒಂದು ಸಿಎಂ ಗಾದಿಗಾಗಿ ಒಂದು ಸಿದ್ದರಾಮಯ್ಯ ತನ್ನ ಪಟ್ಟವನ್ನು ಉಳಿಸ್ಕೊಳ್ಬೇಕು ಎನ್ನುವ ಹೋರಾಟದಲ್ಲಿದ್ದರೆ, ಮತ್ತೊಬ್ಬ ಕಂಟೆಂಡರ್ ಆದ ಅಥವಾ ಮತ್ತೊಬ್ಬ ಸ್ಪರ್ಧಿಯಾದಂಥ DK Shivakumar ಅವರು ತನಗೇನಾದರೂ ಮಾಡಿ ನವೆಂಬರ್ ವೇಳೆಗೆ ಸಿಎಂ ಪಟ್ಟವನ್ನ ಕೊಡ್ಲೇಬೇಕೆನ್ನುವ ದುಂಬಾಲಿಗೆ ಬಿದ್ದಿದ್ದಾರೆ. ಅದರ ಜೊತೆಗೆ ಮತ್ತೊಂದು ತಂಡ ಪ್ಯಾರಲಲ್ ಆಗಿ, ಅಂದ್ರೆ ಸಿಎಂ ಹುದ್ದೆಯ ಪ್ಯಾರಲಲ್ ಆಗಿ ಅಧ್ಯಕ್ಷ ಸ್ಥಾನದ ಹುದ್ದೆಗೂ ಕೂಡ ಒಂದು ಐದಾರು ಜನರ ತಂಡ ಪೈಪೋಟಿಗೆ ನಿಂತಿದೆ. ಅದರಲ್ಲಿ MB Patil ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, KN Rajanna ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು ಮತ್ತು ಡಾಕ್ಟರ್ HC Mahadevappa ಆಗಿರ್ಬೋದು. ಈ 5-6 ಜನರ ಮಧ್ಯೆ ಅಧ್ಯಕ್ಷ ಗಾದಿಗಾಗಿ ದೊಡ್ಡ ಫೈಟ್ ನಡೆದಿದೆ. ನೋಡಿ, ಏನಾಗತ್ತಂದ್ರೆ ಕಾಂಗ್ರೆಸ್ನಲ್ಲಿ ಒಂದು ಸಂಪ್ರದಾಯ ಇದೆ. ಯಾರು KPCC ಅಧ್ಯಕ್ಷರಾಗಿರ್ತಾರಲ್ಲ ಅವರ ನೇತೃತ್ವದಲ್ಲಿ ಒಂದು ವೇಳೆ ಚುನಾವಣೆಯನ್ನು ಗೆದ್ರೆ, KPCC ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ವೇಳೆ ವಿಧಾನಸಭೆಯ ಎಲೆಕ್ಷನ್ ಗೆದ್ರೆ ಅವರು ಮುಂಬರುವ CM ಆಗಿ ಗುರುತಿಸಲ್ಪಡ್ತಾರೆ. ಅಂದ್ರೆ ಪಕ್ಷ ಗೆಲ್ಲಬೇಕು, ಪಕ್ಷ ಅಧಿಕಾರಕ್ಕೆ ಬರಬೇಕು. ಆಗ ಆ ಪಕ್ಷದ KPCC ಅಧ್ಯಕ್ಷರಾಗಿರ್ತಾರಲ್ಲ, ಅಂದ್ರೆ ಕಾಂಗ್ರೆಸ್ ಪಕ್ಷದ KPCC ಅಧ್ಯಕ್ಷರಾಗಿರ್ತಾರಲ್ಲ, ಅವರು CM ಹುದ್ದೆಗೆ ದೊಡ್ಡ ಸ್ಪರ್ಧಿಯಾಗಿರ್ತಾರೆ ಮತ್ತು ಕಂಟೆಂಡರ್ ಆಗಿರ್ತಾರೆ. ಆ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, KN Rajanna ಆಗಿರ್ಬೋದು ಈಗಾಗಲೇ ತಮ್ಮ ಸ್ಪರ್ಧೆಯನ್ನ ಹೈಕಮಾಂಡ್ಗೆ ತಿಳಿಸಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಒಂದು ಹೆಜ್ಜೆ ಮುಂದಿಟ್ಟು ಅವರು ದೊಡ್ಡ ಪ್ಲಾನ್ ಅನ್ನು ಇಟ್ಟಿದ್ದಾರೆ. ಹಾಗಾಗಿ ಆ ಪ್ಲಾನ್ ಮುಖಾಂತರ ಅವರು ನೇರವಾಗಿ ಹೈಕಮಾಂಡ್ಗೆ ಕೊಟ್ಟ ಸಂದೇಶ ಏನು, ಇವೆಲ್ಲವನ್ನ ನೋಡುವ ಮೊದಲು ನಿಮ್ಗೊಂದು ಒಂದು ಟ್ವಿಸ್ಟ್ ಅನ್ನು ಕೊಡ್ತೇನೆ. ಅದೇನೆಂದ್ರೆ, DK Shivakumar ಅವರಿಗೆ ನವೆಂಬರ್ ವೇಳೆಗೆ ಯಾವುದೇ ಅಡ್ಡಿ ಬರುವುದಿಲ್ಲ. ಸಿದ್ದರಾಮಯ್ಯನವರು ಕೆಳಗಿಳಿತಾರೆ, ಅವರ ಜಾಗದಲ್ಲಿ ಶಿವಕುಮಾರ್ ಅವರು CM ಆಗಿ ಅಧಿಕಾರವನ್ನ ವಹಿಸ್ಕೊಳ್ತಾರೆ. ಅಷ್ಟರ ಮಟ್ಟಿಗೆ ಯಾವುದೇ ಗೊಂದಲ ಇರಲ್ಲ, CM ಗೊಂದಲ ಇರುವುದೇ ಇಲ್ಲ. ಗೊಂದಲ ಇದ್ದದ್ದು ಎಲ್ಲಂದ್ರೆ ಅದೇ ಮಹಾ ಟ್ವಿಸ್ಟ್, ಅದೇ ಮಹಾ ಟ್ವಿಸ್ಟ್. ಈಗ ಗೊಂದಲ ಎಲ್ಲಿದೆ? CM ಹುದ್ದೆಗಾಗಿ ಗೊಂದಲ ಇಲ್ಲ. ಮತ್ತು 2.5 ವರ್ಷಗಳ ಕಾಲ CM ಹುದ್ದೆ ಇರುತ್ತೆ. ಅಂದ್ರೆ ಈಗ 6 ತಿಂಗಳು ಸೇರಿಸಿ ಸೇರಿಸಿ 3 ವರ್ಷಗಳ ಕಾಲ CM ಹುದ್ದೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅಂದ್ರೆ ನವೆಂಬರ್ ವೇಳೆಗೆ ಸಿದ್ದರಾಮಯ್ಯ ಇಳಿತಾರೆ. ಆನಂತರ DK Shivakumar CM ಆಗಿ ಪದೋನ್ನತಿಯನ್ನು ಹೊಂದ್ತಾರೆ ಅಥವಾ ಪದಗ್ರಹಣವನ್ನು ಹೊಂದ್ತಾರೆ ಅಥವಾ ಅಧಿಕಾರವನ್ನ ಹೊಂದ್ತಾರೆ. ಅಷ್ಟರ ಮಟ್ಟಿಗೆ ಯಾವುದೇ ಬದಲಾವಣೆ ಇಲ್ಲ. ಹಾಗಾದ್ರೆ ಬದಲಾವಣೆಯಲ್ಲಿ ಯಾಕೆ ಈ ಐವರು ತಂಡ ಅಥವಾ CM ಆಪ್ತ ತಂಡ ಯಾಕೆ ದುಂಬಾಲು ಬಿದ್ದಿದೆ, ಹೈಕಮಾಂಡ್ಗೆ ಪದೇ ಪದೇ ಹೋಗಿ ರಿಪೋರ್ಟ್ ಅನ್ನ ಕೊಡ್ತಾ ಇದೆ ಅಥವಾ ಹೈಕಮಾಂಡ್ ಮುಂದೆ ತಮ್ಮ ಅಹವಾಲನ್ನ ಕೊಡ್ತಾ ಇದೆ, ಮನವಿಯನ್ನ ಕೊಡ್ತಾ ಇದೆ ಅಂದ್ರೆ ಅದು ಕೇವಲ ಅಧ್ಯಕ್ಷ ಗಾದಿಗಾಗಿ. KN ರಾಜಣ್ಣವರು ನೇರವಾಗಿ ಮಾಧ್ಯಮದ ಮುಂದೆ ಹೇಳ್ಬಿಟ್ರು, ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಡಿ, ನನಗೆ ಕೊಟ್ಟಂತ ಸಹಕಾರ ಸಚಿವ ಸ್ಥಾನವನ್ನು ಬಿಟ್ಟು ಕೊಟ್ಬಿಡ್ತೇನೆ, ನನಗೆ ಒಂದೇ ಸಚಿವ ಸ್ಥಾನ ಸಾಕು ಅಥವಾ ಒಂದೇ ಹುದ್ದೆ ಸಾಕು ಅನ್ನೋ ನಿಟ್ಟಿನಲ್ಲಿ ನೇರವಾಗಿ ಹೈಕಮಾಂಡ್ಗೆ ಸಂದೇಶವನ್ನು ಕೊಟ್ಬಿಟ್ರು. ಜೊತೆಗೆ ಈಗಿನ ಕೆಪಿಸಿಸಿ ಅಧ್ಯಕ್ಷರಾದಂಥ DK Shivakumar ಅವರಿಗೂ ಕೂಡ ತಮ್ಮ ಅಹವಾಲನ್ನ ಕೊಟ್ಬಿಟ್ರು. ಅಷ್ಟರ ಮಟ್ಟಿಗೆ ಕ್ಲಿಯರ್ ಆಗಿಬಿಟ್ರು KN Rajanna ಅವರು, ನನಗೆ ಅಧ್ಯಕ್ಷ ಸ್ಥಾನ ಕೊಡಿ, ಅವ್ರಿಗೆ ಗೊತ್ತಿದೆ ನನಗೇನಾದ್ರೂ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಪಕ್ಷವನ್ನು ಹೇಗೆ ಹತೋಟಿಯಲ್ಲಿ ಇಟ್ಕೊಳ್ಬಹುದು ಮತ್ತು ನಾನು ಕೂಡ 2028ರ ಚುನಾವಣೆಯಲ್ಲಿ ಗೆದ್ದರೆ ಕನಿಷ್ಠ 1ರಿಂದ 2 ವರ್ಷಗಳ ಕಾಲ ಆದರೂ ನಾನು ಸಿಎಂ ಪಟ್ಟವನ್ನು ಅಲಂಕರಿಸಬಹುದು ದಲಿತ ಕೋಟದಿಂದ ಅಥವಾ SC ST ಕೋಟದಿಂದ ಎನ್ನುವ ದೊಡ್ಡ ಹುನ್ನಾರ ಕೂಡ ಇದರಲ್ಲಿ ಅಡಗಿದೆ. ಹಾಗಾಗಿ ಹೈಕಮಾಂಡ್ ಮುಂದೆ ಫಿಕ್ಸ್ ಆದಂತೆ ಅಧಿಕಾರ ಹಂಚಿಕೆ ಇದೆಯಲ್ಲ, 30-30 ಅಧಿಕಾರ ಹಂಚಿಕೆ ಈಗ ನಡೀತಾ ಇದೆಯಲ್ಲ 2023ರಿಂದ 2028ರ ತನಕ, ಅದಕ್ಕೆ ಯಾರು ಅಡ್ಡಗಾಲ್ ಹಾಕ್ತಾನೆ ಇಲ್ಲ. ಅವರ ಅಡ್ಡಗಾಲಿರುವುದು 2028ರ ಚುನಾವಣೆಯ ಮೇಲೆ, ಕಣ್ಣಿಟ್ಟಿರುವುದು 2028ರ ಚುನಾವಣೆಯ ಮೇಲೆ. ಹಾಗಾಗಿ KN Rajanna ಅವರಿಗೆ ಈಗ 73 ವರ್ಷ ಆಗಿದೆ. ವಿಧಾನಸಭೆ ಚುನಾವಣೆ ಬರುತ್ತಲ್ಲ 2028ರ ಚುನಾವಣೆ ವೇಳೆಗೆ ಅವರಿಗೆ 76 ವರ್ಷ ಆಗತ್ತೆ. ಹಾಗಾಗಿ ಅವರು ರಾಜ್ಯಾದ್ಯಂತ ಸಂಚಾರ ಮಾಡಿ ಸಿಎಂ ಪಟ್ಟವನ್ನ ಅಷ್ಟೇ ಅಲಂಕೃತವಾಗಿ ಅಥವಾ ಅಷ್ಟೇ ಅಭಿವೃದ್ಧಿಯಿಂದ ನೋಡ್ಕೊಳ್ಳೋದು ಅಸಾಧ್ಯ. ಹಾಗಾಗಿ ಅವರ ಈ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಮೇಲೆ ಕಣ್ಣಿಟ್ಟಿದ್ದು ಇದೆಯಲ್ಲ, ಅದು ಒಂದು ಮಟ್ಟಿಗೆ ಅವರಿಗೆ ಅಷ್ಟು ಸುಲಭವಾಗ್ಲಿಕ್ಕಿಲ್ಲ. ಹೈಕಮಾಂಡ್ ಕೂಡ ವಯಸ್ಸಿನ ಆಧಾರದ ಮೇಲೆ ನೋಡೋದಾದ್ರೆ KN Rajanna ಅವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿದ್ರು ಕೂಡ ಅವರಿಗೆ ಸಿಎಂ ಪಟ್ಟ ಕೊಡುವುದು ಅಷ್ಟು ಸುಲಭವಲ್ಲ. ಆ ನಿಟ್ಟಿನಲ್ಲಿ KN Rajanna ಕೂಡ ಈಗೀಗ ಸಾಫ್ಟ್ ಕಾರ್ನರ್ ಕಡೆ ಮುಖ ಮಾಡಿದ್ದಾರೆ. ಅವರು ಕೂಡ ಬಾಯಿಗೆ ಬಂದ ಮಾತಾಡ್ತಾ ಇಲ್ಲ, ಶಿಸ್ತಿನ ಸಿಪಾಯಿಯಂತೆ ತಾನು ಕೂಡ ಸೈಡಲ್ಲಿ ಬಿಡ್ತೇನೆ ಎನ್ನುವ ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಒಬ್ರು ಕಂಟೆಂಡರ್ ಹೊರಗೋದ್ರು. ಈಗ ಉಳಿದಿರೋದು ಮುಖ್ಯ ಕಂಟೆಂಡರ್ ಅಂದ್ರೆ MB Patil ಅವರು. MB Patil ಅವರಿಗೆ ಲಿಂಗಾಯತ ಕೋಟಾದಿಂದ ಅಥವಾ ಲಿಂಗಾಯತ ಕಮ್ಯುನಿಟಿಯ ಒಬ್ಬ ನಾಯಕ ಅನ್ನುವ ದೊಡ್ಡ ಹಣೆಪಟ್ಟಿ ಕೂಡ ಇದೆ ಮತ್ತು ಅವರಿಗೆ ಬ್ಯಾಕಪ್ ಕೂಡ ಇದೆ. ಆದ್ರೆ 2018ರ ಚುನಾವಣೆಯಲ್ಲಿ ಆದಂತ ಒಂದು ಎಡವಟ್ಟಿದೆಯಲ್ಲ, ಲಿಂಗಾಯತ ಧರ್ಮವನ್ನು ಒಡೆಯುವ ನಿಟ್ಟಿನಲ್ಲಿ ಅಥವಾ ಲಿಂಗಾಯತ ಧರ್ಮ ಮತ್ತು ವೀರಶೈವ ಧರ್ಮ ಎನ್ನುವ ಎರಡು ಧರ್ಮಗಳ ಹುಟ್ಟು ಹಾಕುವ ನಿಟ್ಟಿನಲ್ಲಿ ಅವರು ಕೈಗೊಂಡಂತ ನಿರ್ಧಾರ ಇದೆಯಲ್ಲ, ಹಾಗಾಗಿ ಆ ನಿರ್ಧಾರ ಕಾಂಗ್ರೆಸ್ ಪಕ್ಷಕ್ಕೆ ತೀವ್ರ ಹಿನ್ನಡೆಯಾಗಿ ಅದು ಸಿದ್ದರಾಮಯ್ಯನವ್ರಿಗೂ ಕೂಡ ಮುಜುಗರವನ್ನು ಉಂಟು ಮಾಡಿತು ಮತ್ತು ಗೆಲ್ಲಲೇಬಹುದಾದಂತ 2018ರ ಚುನಾವಣೆಯಲ್ಲಿ ಸೋಲನ್ನು ಕಂಡಿತು ಕಾಂಗ್ರೆಸ್ ಪಕ್ಷ. ಹೀಗಾಗಿ ಆ ಒಂದು ವಿಷಯ ಇಟ್ಕೊಂಡು MB Patil ಅವರಿಗೂ ಕೂಡ ಅಧ್ಯಕ್ಷ ಸ್ಥಾನವನ್ನಾಗ್ಲಿ ಅಥವಾ ದೊಡ್ಡ ಹುದ್ದೆಯನ್ನಾಗ್ಲಿ ಕೊಡುವುದು ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟು ಮನಸ್ಸಿಲ್ಲ. ಹಾಗಾಗಿ ಉಳಿದ ಮತ್ತೊಬ್ಬ ಕಂಟೆಂಡರ್ ಅಂದ್ರೆ ಅಥವಾ ಮತ್ತೊಬ್ಬ ಸ್ಪರ್ಧಿ ಅಂದ್ರೆ ಅದು ಸತೀಶ್ ಜಾರಕಿಹೊಳಿ ಅವರು. ಸತೀಶ್ ಜಾರಕಿಹೊಳಿ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡ್ಲಿಕ್ಕೆ ಹೈಕಮಾಂಡ್ ಒಪ್ಪಿದೆ. ಅಧ್ಯಕ್ಷ ಸ್ಥಾನಕ್ಕೆ ನೀವೇ ಕೂರ್ಬಹುದು ಅಂತ ಒಂದು ಲೆಕ್ಕಾಚಾರವನ್ನು ಕೂಡ ಹೈಕಮಾಂಡ್ ಹಾಕಿದೆ. ಆದರೆ ಅವರಿಗೆ ಒಂದು ಸಾಫ್ಟ್ ಕಾರ್ನರ್ ಇದೆ, ಎಲ್ಲರನ್ನೂ ಕೂಡ ಗದರಿಸಿ ಬೆದರಿಸಿ ಸಂಘಟನೆ ಮಾಡುವ ಚಾತುರ್ಯತೆ ಅವರಿಗೆ ಸ್ವಲ್ಪ ಕಡಿಮೆ ಇದೆ ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಅದು ಹೈಕಮಾಂಡ್ ಮನವರಿಕೆಯಾಗಿದೆ. ಒಂದು ಕ್ಷೇತ್ರವನ್ನ ಆಳುವುದು, ಒಂದು ಕ್ಷೇತ್ರವನ್ನ ತಮ್ಮ MLA ಕಾನ್ಸ್ಟಿಟ್ಯೂನ್ಸಿಯನ್ನ ಆಳುವುದು ಅಥವಾ ಅಲ್ಲಿ ಸಂಘಟನೆ ಮಾಡೋದು ದೊಡ್ಡ ದೊಡ್ಡ ಹೆಮ್ಮೆ ಆಗುವುದಿಲ್ಲ. ಆದ್ರೆ ಬೇರೆ ಬೇರೆ ಜಾಗದಲ್ಲಿ, ಬೇರೆ ಬೇರೆ ಇಡೀ ರಾಜ್ಯದ ಬೇರೆ ಬೇರೆ ಕಡೆಯಲ್ಲಿ ಸಂಘಟನೆ ಮಾಡಿ, ಬೇರೆ ಬೇರೆ ಸಮುದಾಯದವರನ್ನ ಓಲೈಕೆ ಮಾಡಿ, ಬೇರೆ ಬೇರೆ ಸಮುದಾಯದವರನ್ನ ಓಲೈಕೆ ಮಾಡಿ, ಎಲ್ಲವರನ್ನು, ಎಲ್ಲ ನಾಸ್ತಿಕ ಆಸ್ತಿಕ ಎರಡೂ ಪಂಗಡದವರನ್ನ ಓಲೈಕೆ ಮಾಡಿ ಅವರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗಿ ಚುನಾವಣೆಯನ್ನು ಎದುರಿಸಿ ಗೆಲ್ಲೋದಿದೆಯಲ್ಲ, ಅದು ಕೂಡ ಒಂದು ಕಡೆ ಸತೀಶ್ ಜಾರಕಿಹೊಳಿ ಅವರಿಗೆ ಮುಳ್ಳಾಗಬಹುದು ಅಥವಾ ಮುಳುವಾಗಬಹುದು. ಆದ್ರೆ ಏನೇ ಆಗ್ಲಿ, ಕಾಂಗ್ರೆಸ್ ಪಕ್ಷ ಸತೀಶ್ ಜಾರಕಿಹೊಳಿ ಅವರ ಹತ್ರ ಅವರ ಪರವಾಗಿರುವುದರಿಂದ 2028ರ ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಹೋಗಬಹುದು. ಅಂದ್ರೆ ಕಾಂಗ್ರೆಸ್ನಲ್ಲಿ ಸಾಮೂಹಿಕ ನಾಯಕತ್ವ ಇದ್ರೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಒಂದನ್ನ ಮಾತ್ರ ಲಕ್ಷ್ಯ ಇಟ್ಕೊಂಡಿದ್ದಾರೆ. ಏನೇ ಆಗ್ಲಿ, ಈಗ ಯಾರು ಬೇಕಾದ್ರೂ ಪಕ್ಷದ ಅಧ್ಯಕ್ಷರಾಗ್ಲಿ, ಆದ್ರೆ 2027ರ ವೇಳೆಗೆ ನನಗೆ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು. ಈ 2 ವರ್ಷ KN Rajanna ಆದ್ರೂ ಪರವಾಗಿಲ್ಲ, MB Patil ಆದ್ರೂ ಪರವಾಗಿಲ್ಲ, ಮಹಾದೇವಪ್ಪ ಆದ್ರೂ ಪರವಾಗಿಲ್ಲ, ಸಂತೋಷ್ ಲಾಡ್ ಆದ್ರೂ ಪರವಾಗಿಲ್ಲ, ಪ್ರಿಯಾಂಕ್ ಖರ್ಗೆ ಆದ್ರೂ ಪರವಾಗಿಲ್ಲ, ಈ ಎಲ್ಲರ ನಡುವೆ ನನಗೆ 2027ರ ವೇಳೆಗೆ, 2027 ಮಾರ್ಚ್ ವೇಳೆಗೆ, ಅಂದ್ರೆ ಎರಡು ವರ್ಷದ ನಂತರ ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಡಿ. ನನ್ನ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇಡೀ ರಾಜ್ಯವನ್ನು ಸಂಚಾರ ಮಾಡಿ, ನಾನು ಪಕ್ಷವನ್ನು ಸಂಘಟನೆ ಮಾಡಿ, ನನ್ನ ನೇತೃತ್ವದಲ್ಲಿ ಆಗಿನ ಸಿಎಂ ಯಾರೇ ಆಗಿರ್ಲಿ, 2027ರ ವೇಳೆಗೆ ಸಿಎಂ ಯಾರೇ ಆಗಿರ್ಲಿ, ನಾನಂತೂ ಸ್ಪರ್ಧೆ ಮಾಡೋದಿಲ್ಲ. 2027ರ ವೇಳೆಗೆ ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು. ನನ್ನ ಅಧ್ಯಕ್ಷ ಸ್ಥಾನದಲ್ಲಿ, ನನ್ನ ಅಧ್ಯಕ್ಷತೆಯಲ್ಲಿ ನಾನು ಇಡೀ ರಾಜ್ಯವನ್ನು ಸಂಚಾರ ಮಾಡ್ತೇನೆ ಮತ್ತು ದಲಿತ ಸಮುದಾಯ, ಹಿಂದುಳಿದ ವರ್ಗ, 2A, 2B ಹೀಗೆ ಎಲ್ಲಾ ಸಮುದಾಯದವರನ್ನ ಒಗ್ಗಟ್ಟಿನಲ್ಲಿ ಕರೆದುಕೊಂಡು ಹೋಗಿ ನಾನು ಚುನಾವಣೆಯನ್ನು ಎದುರಿಸಿ ಗೆಲ್ಲಿಸಿಕೊಂಡು ಬರ್ತೇನೆ ಎನ್ನುವ ಒಂದು ಸಂದೇಶವನ್ನ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಖರ್ಗೆ ಮತ್ತು ವೇಣುಗೋಪಾಲ್ ಅವರಿಗೆ ಕೊಟ್ಟಿದ್ದಾರೆ ಎನ್ನುವ ಖಚಿತ ಮಾಹಿತಿ ಈಗ ಸಿಗ್ತಾ ಇದೆ. ಹಾಗಾಗಿ ಅವರು ನೀವು ಏನೇ ಕ್ವಶನ್ ಕೇಳಿದ್ರು ಕೂಡ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ, ಹೈಕಮಾಂಡ್ ಡಿಸೈಡ್ ಮಾಡುತ್ತೆ. ಮುಖ್ಯಮಂತ್ರಿ ಇದಾರಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲಲ್ಲ, ಈಗ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರು ಇದ್ದಾರಲ್ಲ, ಹಾಗೆ ಹಾರಿಕೆಯ ಉತ್ತರವನ್ನೇ ಕೊಡ್ತಾ ಇದ್ದಾರೆ. ಆದ್ರೆ ಅವರಿಗೆ ಒಂದು ದೊಡ್ಡ ಬ್ಯಾಕಪ್ ಇದೆ. ಆ ಬ್ಯಾಕಪ್ ಏನಂದ್ರೆ ಅದು ಬಾಲಚಂದ್ರ ಜಾರಕಿಹೊಳಿ ಅವರು. ಬಾಲಚಂದ್ರ ಜಾರಕಿಹೊಳಿ ಅವರ ಮಾತನ್ನ ಕೇಳದೆ ಸತೀಶ್ ಜಾರಕಿಹೊಳಿ ಅವರು ಏನನ್ನೂ ಕೂಡ ಮಾಡೋದಿಲ್ಲ. ಅವರು ಯಾವುದೇ ಪಕ್ಷದಲ್ಲಿರಲಿ, ಬಾಲಚಂದ್ರ ಜಾರಕಿಹೊಳಿ ಅವರು ಈಗ ಬಿಜೆಪಿ ಪಕ್ಷದಲ್ಲಿದ್ದಾರೆ. ಅವರ ಕುಟುಂಬದ ವಿಷಯ ಬಂದಾಗ ಬಾಲಚಂದ್ರ ಜಾರಕಿಹೊಳಿ ಅವರೇ ಅವರಿಗೆ ಡೈರೆಕ್ಟರ್ ಆಗಿರ್ತಾರೆ. ಹೇಗೆ DK Shivakumar ಅವರಿಗೆ DK Suresh ಅವರು ಡೈರೆಕ್ಟರ್ ಆಗಿರ್ತಾರಲ್ಲ, ಹಾಗೆ ಬಾಲಚಂದ್ರ ಜಾರಕಿಹೊಳಿ ಅವರನ್ನ ಮಾತು ಕೇಳದೆ ಲಖನ್ ಜಾರಕಿಹೊಳಿ ಆಗಿರ್ಲಿ, ರಮೇಶ್ ಜಾರಕಿಹೊಳಿ ಆಗಿರ್ಲಿ ಅಥವಾ ಸತೀಶ್ ಜಾರಕಿಹೊಳಿ ಆಗಿರ್ಲಿ, ಯಾರೂ ಕೂಡ ಬಾಲಚಂದ್ರ ಜಾರಕಿಹೊಳಿಯವರ ರಾಜಕೀಯ ನಿಲುವನ್ನ ಪಡೆದುಕೊಂಡೇ ಅಥವಾ ರಾಜಕೀಯ ಸ್ಪಷ್ಟನೆಯನ್ನು ಪಡೆದುಕೊಂಡೇ ಅವರು ಮುಂದಿನ ಕಾರ್ಯಕ್ಕೆ ಕೈ ಹಾಕುವುದು. ಹಾಗಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದ ಪ್ರಕಾರ 2027ರ ವೇಳೆಗೆ ಅಣ್ಣನಿಗೆ ಅಂದ್ರೆ ಸತೀಶ್ ಜಾರಕಿಹೊಳಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕು. ಆ ನಂತರ ಏನೆಲ್ಲ ಆಗುತ್ತಲ್ಲ ಅದನ್ನ ಕಾಂಗ್ರೆಸ್ ಕಾದು ಕುಳಿತು ನೋಡಬೇಕು. ಅಷ್ಟರ ಮಟ್ಟಿನ ದೊಡ್ಡ ವಿಜಯವನ್ನ ಬಾಲಚಂದ್ರ ಜಾರಕಿಹೊಳಿಯವರ ಅವರ ಕಾನ್ಸೆಪ್ಟ್ ಮುಖಾಂತರ ಸತೀಶ್ ಜಾರಕಿಹೊಳಿ ಅವರು ಪಡ್ಕೊಳ್ತಾರೆ. ಬಾಲಚಂದ್ರ ಜಾರಕಿಹೊಳಿ ಅವರು ಈಗ ಬಿಜೆಪಿ ಪಕ್ಷದಲ್ಲಿದ್ದಾರೆ. ಅರೆ ಅಣ್ಣ ಮತ್ತು ಕುಟುಂಬ ಅಂತ ಬಂದಾಗ ಅವರೆಲ್ಲವೂ ಕೂಡ ಕುಟುಂಬದ ಪರವಾಗಿರುತ್ತೆ. ಇಡೀ ರಾಜ್ಯದ ರಾಜಕೀಯ ಎರಡು ಕುಟುಂಬಗಳ ಮಧ್ಯೆ ಇರುತ್ತೆ. ನೋಡಿ ಹೇಗಿರುತ್ತೆ ಅಂದ್ರೆ, ಒಂದು ಕುಟುಂಬ DKಶಿ ಅವರ ಕುಟುಂಬ ಆಗಿದೆ, ಒಂದು ಜಾರಕಿಹೊಳಿ ಅವರ ಕುಟುಂಬ ಆಗಿರುತ್ತೆ. ಯಾವುದೇ ನೀವು ರಾಜಕೀಯ ನಡೆಯನ್ನ ತಗೊಳ್ಳಿ, ಒಂದು ವೇಳೆ ಕಾಂಗ್ರೆಸ್ ಪಕ್ಷ JDS ಹೋಗಿ ಕಂಬೈಂಡ್ ಆಗಿ ಪಕ್ಷ ಅಂದ್ರೆ ಈ ಸಮ್ಮಿಶ್ರ ಸರ್ಕಾರ ಮಾಡ್ಬೇಕಂದ್ರೆ ಅದು DK Shivakumar ಅವರ ನೇತೃತ್ವ ಬೇಕಾಗುತ್ತೆ. DK Shivakumar ಅವರಿಗೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಗೈಡ್ ಮಾಡುವವರು ಯಾರು?
DK Suresh ಅವರು. DK Suresh ಅವರ ಒಂದು ಪರ್ಮಿಷನ್ ತಗೊಳ್ಳೋದು, ಒಂದೇ ಒಂದು ಚಿಕ್ಕ ಮಾತನ್ನು ಕೇಳದೆ ಅಥವಾ ಅವರ ಪರ್ಮಿಷನ್ ಇಲ್ಲದೆ ಒಂದು ಹೆಜ್ಜೆ ಕೂಡ ಹೆಜ್ಜೆ ಹಾಕೋದಿಲ್ಲ DK Shivakumar ಅವರು. ಅದಕ್ಕೆ ದೊಡ್ಡ ಕಥೆ ಇದೆ, ಅದು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. DK Suresh ಅವರ ಮಾತನ್ನ ಚಾಚು ತಪ್ಪದೆ ಪಾಲಿಸುವಂತ DK Shivakumar ಹೇಗೆ ತಮ್ಮ ರಾಜಕೀಯದಲ್ಲಿ ಯಶಸ್ಸನ್ನು ಕಂಡಿದ್ದಾರಲ್ಲ, ಹಾಗೆ ಬಾಲಚಂದ್ರ ಜಾರಕಿಹೊಳಿ ಅವರು ಕೂಡ ಜಾರಕಿಹೊಳಿ ಅವರ ಕುಟುಂಬದಲ್ಲಿ ದೊಡ್ಡ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ. ಅಂದ್ರೆ ಎಲ್ಲ ಯಾವ ಪಕ್ಷ, ಯಾವುದೇ ಪಕ್ಷದಲ್ಲಿದ್ರೂ ಕೂಡ ಅವರು ತಮ್ಮ ಸ್ಪಷ್ಟನೆಯನ್ನ, ತಮ್ಮ ನಿಲುವನ್ನ ಹೇಳಿದಾಗ ಅವರ ಮಾತನ್ನ ಜಾರಕಿಹೊಳಿ ಕುಟುಂಬ ಕೇಳುತ್ತೆ. ಹೀಗಾಗಿ ಜಾರಕಿಹೊಳಿ ಅಂದ್ರೆ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದ ಪ್ರಕಾರ, ಬಾಲಚಂದ್ರ ಜಾರಕಿಹೊಳಿ ಅವರು ಇಟ್ಟ ಮುಹೂರ್ತದ ಪ್ರಕಾರ 2027ರ ವೇಳೆಗೆ KPCC ಅಧ್ಯಕ್ಷರಾಗಿ ಸತೀಶ್ ಜಾರಕಿಹೊಳಿ ಅವರು ಆಯ್ಕೆಯಾಗ್ತಾರೆ. ಆ ನಂತರ ರಾಜ್ಯ ಚುನಾವಣೆ ಇದೆಯಲ್ಲ, ವಿಧಾನಸಭೆ ಚುನಾವಣೆ, 2028 ಚುನಾವಣೆ ಜಾರಕಿಹೊಳಿ ಅವರ ಅಂದ್ರೆ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಹೋಗುತ್ತೆ, ಹೋಗಬೇಕು ಎನ್ನುವುದು ಸತೀಶ್ ಜಾರಕಿಹೊಳಿ ಅವರ ಕುಟುಂಬದ ಆಗ್ರಹ ಆಗಿದೆ. ಹಾಗಾಗಿ ಈಗ ನಡೀತಾ ಇರುವಂತಹ ಯಾವುದೇ ಗೊಂದಲಕ್ಕೂ ಅವರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಧ್ಯಕ್ಷ ಗಾದಿ ಯಾರಿಗಾದ್ರೂ ಕೊಟ್ಕೊಳ್ಳಿ, CM ಗಾದಿಯನ್ನವರು ಯಾರಿಗಾದ್ರೂ ಕೊಟ್ಕೊಳ್ಳಿ, ಅದಕ್ಕೆ ನಮಗೆ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ನಡೆಯನ್ನ ನೋಡ್ತಾ ಇದ್ರೆ ಅವರ ಈ ಸೈಲೆಂಟ್ ನಡೆ ಹಿಂದೆ ದೊಡ್ಡದಾದ ಸ್ಕೆಚ್ ಇದೆ. 2027 ಅಂದ್ರೆ ಆಪರೇಷನ್ 2027 ಅಂತ ಹೇಳ್ತಾರಲ್ಲ, ಅಥವಾ ಟಾರ್ಗೆಟ್ 2027 ಅಂತ ಹೇಳ್ತಾರಲ್ಲ, ಆ ಟಾರ್ಗೆಟ್ ಅಡಗಿದೆ. ಆ ಟಾರ್ಗೆಟ್ ತನಕ ರಾಜ್ಯದಲ್ಲಿ ಏನೆಲ್ಲ ರಾಜಕೀಯ ಬದಲಾವಣೆ ಆಗುತ್ತೆ, ಮತ್ತೆಲ್ಲ ರಾಜ್ಯಾಧ್ಯಕ್ಷ ಯಾರೆಲ್ಲ ಹೊಸಬರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬಂದು ಕೂತ್ಕೊಳ್ತಾರೆ, ಆ ನಂತರ 2027ರ ವೇಳೆಗೆ ಆ ರಾಜ್ಯಾಧ್ಯಕ್ಷರು ತಮ್ಮ ಸ್ಥಾನವನ್ನು ಬಿಟ್ಕೊಡ್ತಾರ, ಇವೆಲ್ಲವಕ್ಕೂ ಕೂಡ ಕಾಲ ಉತ್ತರ ಕೊಡಬೇಕಾಗುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.